ನಾನು ಸುಧೀರ್ ಗಿರಿ. ಜನತಾ ದರ್ಶನ ಅಂದರೆ ನಾವು ಮೊದಲು ಇಲ್ಲಿ ಸುಪ್ಪ ಬಿಟ್ಟು ಪುನರ್ವಸತಿ ಕೇಂದ್ರ ಆಗಿ ಇಲ್ಲಿ ಬಂದಿದ್ದೇವೆ.
ಹಾಂ.
ನಮ್ಮ ಇದ್ದಿದ್ದ ಹೊಲ ಮನೆ ಎಲ್ಲ ಬಿಟ್ಟು ಇಲ್ಲಿ ಬಂದು ನಾವು ಪುನರ್ವಸತಿಯಾಗಿದ್ದೇವೆ. ನಮಗೆ ಇಲ್ಲಿ ಸರಿಯಾದ ಕೆಲಸಗಳಿಲ್ಲ. ಮಂದಿ ಮನುಷ್ಯರಿಗೆ ಇಲ್ಲಿ ದುಡಿಲಿಕ್ಕೆ ಹೊರಗಿನ ರಾಜ್ಯಕ್ಕೆ ಹೋಗೋದು ಬಹಳ ಅವಶ್ಯಕತೆ ಇರ್ತದೆ. ಮನೆಯಲ್ಲಿ ಕಷ್ಟಕರವಾಗಿದೆ ಎಲ್ಲರಿಗೆ. ಇಲ್ಲಿ ಒಂದು ದೊಡ್ಡದಾದ ಏನಾದರೂ ಫ್ಯಾಕ್ಟ್ರಿ, ಏನಾದರೂ ವ್ಯವಸಾಯ ಕೆಲಸ ಸಿಗಬೇಕು. ಹಾಗೂ ಇಲ್ಲಿ ನಮಗೆ ಗ್ರಾಮ ಪಂಚಾಯತ್ ಆಗಲಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವತಿಯಿಂದ ಜನತಾ ದರ್ಶನ ಮಾಡಿ ಸಭೆಗಳನ್ನು ತೆಗೆದುಕೊಂಡು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕು. ಹಾಗೂ M P M L A ಅವರು ಏನಾದರೂ ಅವರ ಫಂಡಿಂದ ಏನಾದರೂ ಒಂದು ಕೆಲಸ, ದೊಡ್ಡ ಇಲ್ಲಿ ಉದ್ಯೋಗ ಅವಕಾಶವನ್ನು ಮಾಡಿಕೊಡಬೇಕು. ಮೊದಲೇ ಇಲ್ಲಿ ಹೈವೇನು ಹೊರಗಿಂದ ಹೋಗ್ತಾ ಇದ್ದಾವೆ. ಇಲ್ಲಿ ಬೆಳಗಾವಿಯಿಂದ ಈಗ ಗೋವಾಕ್ಕೆ ಹೊರಗಿಂದ ಹೈವೇ ಹೋಗಿದೆ. ಅದು ಗಾಡಿದು ಇಲ್ಲಿ ಬರೋದು ಹೋಗೋದು ಭಾಳ ಕಡಿಮೆ ಆಗಿದೆ. ಇಲ್ಲಿ ಮನುಷ್ಯರಿಗೆ ಕೆಲಸ, ದುಡ್ಡಿನ ಭಾಳ ಅವಶ್ಯಕತೆ. ದುಡಿಮೆ ಇಲ್ಲ ಇಲ್ಲಿ ಮಂದಿಗೆ. ಆ ಕಾರಣ ಇಲ್ಲಿ ಏನಾದರೂ ವ್ಯವಸ್ಥೆ ಮಾಡಬೇಕೆಂದು ನಿಮ್ಮಿಂದ ನಾವು ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ.